Hello beautiful peoples, welcome back to my YouTube channel Saanvi vlogs. Already ನಿಮಗೆಲ್ಲ ತಮ್ಮನೆಲ್ಲ ನೋಡಿ ಇವತ್ತಿನ ವ್ಲಾಗ್ ಏನಂತ ಗೊತ್ತಾಗಿರುತ್ತೆ. ಹೌದು, ನಾವಿವತ್ತು ನಮ್ಮ ಸೀಮಂತ ಸ್ಯಾರಿ shopping ಗೆ ಅಂತ ಹೋಗ್ತಾ ಇದ್ದೀವಿ. ನನಗೆ ಈ ಒಂದು ವ್ಲಾಗ್ದು ವಾಯ್ಸ್ ಓವರ್ ಕೊಡಬೇಕಾದ್ರೆ ಸ್ವಲ್ಪ ಕೋಲ್ಡ್ ಆಗಿದೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಇವಾಗ ಸಿಕ್ಸ್ ಮಂತ್ ಕಂಪ್ಲೀಟ್ ಆಗಿ ಸೆವೆಂತ್ ಮಂತ್ ನಡೀತಾ ಇದೆ. ಸೆವೆಂತ್ ಮಂತ್ ಎಂಡಿಂಗ್ ಹಂಗೆ ನಮ್ಮದು ಸೀಮಂತ ಮಾಡಬೇಕು ಅಂತ ಪ್ಲ್ಯಾನ್ ಎಲ್ಲ ಮಾಡ್ಕೊಂಡಿದ್ವಿ. Because ಆಷಾಢ ಎಲ್ಲ ಬಂದುಬಿಟ್ರೆ eighth month eight and half ಮಂತ್ಸ್ಗೆಲ್ಲ ಕಳ್ಸೋದಕ್ಕಾಗಲ್ಲ ಅಂತ. ನಾವಿವತ್ತು ಸ್ಯಾರಿ shopping ಮಾಡೋದಕ್ಕೆ ಅಂತ ಮೈಸೂರಿಗೆ ಬಂದಿದ್ದೀವಿ. Because ತುಂಬ ದೂರ ಎಲ್ಲೂ ಟ್ರಾವೆಲ್ ಮಾಡೋಕ್ಕಾಗ್ದಿರೋದ್ರಿಂದ Mysuru is one of the best actually. ನನ್ನ ಮದುವೆಯಲ್ಲೂ ಕೂಡ ನಾವು ಮೈಸೂರಲ್ಲೇ ಸ್ಯಾರಿ shopping ಎಲ್ಲ ಮಾಡಿದ್ದು. ಈ ಒಂದು ವ್ಲಾಗ್ನ ಮಾಡ್ಬೇಕಾದ್ರೆ ನಾನು ತುಂಬ ಅಂದರೆ ತುಂಬಾ ಎಕ್ಸೈಟ್ ಆಗಿದೆ. ಆ್ಯಂಡ್ ಆಲ್ಸೋ ಯಾವ ಥರ ಸ್ಯಾರಿನ ಪರ್ಚೇಸ್ ಮಾಡಬೇಕು ಅಂತ ತುಂಬ ತಲೆಯಲ್ಲಿ ಓಡ್ತಾ ಇತ್ತು ನನಗೆ. ಫಸ್ಟ್ಲಿ ನಾವು ಬಂದಿದ್ದು ಕರ್ನಾಟಕ ಸಿಲ್ಕ್ಸ್ಗೆ. ನನ್ನ ಮದುವೆ ಟೈಮಲ್ಲಿ ಕರ್ನಾಟಕ ಸಿಲ್ಕ್ಸಲ್ಲಿ ತುಂಬ ಅಂದರೆ ತುಂಬಾ ಸ್ಯಾರಿ ಕಲೆಕ್ಷನ್ಸ್ ಎಲ್ಲ ಮತ್ತು ಡಿಸೈನ್ಸ್ ಎಲ್ಲ ನಮಗೆ ಇಷ್ಟ ಆಗೋ ಥರನೇ ಎಲ್ಲ ಸಿಕ್ತು. ಇವತ್ತು ನನ್ನ ಜೊತೆ shopping ಗೆ ಅಮ್ಮ ಬಂದಿದ್ದಾರೆ, ಆ್ಯಂಡ್ ನನ್ನ ಸಿಸ್ಟರ್ ಇನ್ ಲಾ ಮತ್ತು ಪ್ರಶಾಂತ್ ಹಾಗೆ ಅಕ್ಕಂದಿರು ಬಂದಿದ್ದಾರೆ, ಆ್ಯಂಡ್ ಆಲ್ಸೋ ನಮ್ಮ ಮಮ್ಮಿ ಕೂಡ ಬಂದಿದ್ದಾರೆ. ನಿಮಗೆಲ್ಲ ಅನ್ಸ್ಬೋದು ಒಂದು ಸ್ಯಾರಿ ತೊಗೊಳೋದಕ್ಕೆ ಇಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಅಂತ, because ಅವ್ರದ್ದು ಸ್ವಲ್ಪ shopping ಎಲ್ಲ ಇತ್ತು. ಸೊ ಎಲ್ಲ ಒಟ್ಟಿಗೆ ಮುಗಿಸ್ಕೊಂಡಂಗೆ ಆಗುತ್ತೆ ಅಂತ ಬಂದಿದ್ದೀವಿ. ನಾನು ಮುಂಚೆನೇ ತುಂಬಾ ಸ್ಕ್ರೀನ್ಶಾಟ್ಸ್ ಆಗಿರ್ಬೋದು ಆ್ಯಂಡ್ ಯಾರೆಲ್ಲ ಯಾವ್ಯಾವ ಥರ ಎಲ್ಲ ಸೀಮಂತಕ್ಕೆ ರೆಡಿ ಆಗಿದ್ದಾರೆ ಈ ಥರದೊಂದಷ್ಟು ಪಿಕ್ಚರ್ಸ್ನೆಲ್ಲ ತುಂಬ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೆ. ಸೊ ರಿಲೇಟೆಡೇ ತೊಗೋಬೇಕು ಅಂತ ಅಂದ್ಬಿಟ್ಟು. ಬಟ್ ಟ್ರಸ್ಟ್ ಮೀ ಗೈಸ್, ನನಗೆ ಎಷ್ಟು ಡಿಸಪಾಯಿಂಟ್ ಆಯ್ತಂದರೆ ಇಲ್ಲಿ seriously I can't even imagine. ನನಗೆ ಇಷ್ಟ ಆಗೋ ಥರ ಸ್ಯಾರಿನೇ ಸಿಗಲಿಲ್ಲ ಇಲ್ಲಿ. ಆ್ಯಂಡ್ ಸ್ಟಾರ್ಟಿಂಗ್ ಹೋದಾಗ್ಲೇ ಈ ಥರ ಡಿಸಪಾಯಿಂಟ್ ಆದ ತಕ್ಷಣನೇ ಏನು ಮಾಡೋದಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಆ್ಯಂಡ್ ಅವರು ಸ್ಯಾರಿ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ ತಕ್ಷಣ ನೀವು ಹಾಂ ಈ ಥರ ಅಲ್ಲ ಈ ಥರ ಅಲ್ಲ ಅಂತಲೇ ಹೇಳ್ತಾ ಇದ್ದೆ ನಾನು. Because mind ಸೆಟ್ಟಲ್ಲಿ ಒಂದು ಥರ ಸ್ಯಾರಿ ಫಿಕ್ಸ್ ಆಗಿಬಿಟ್ಟಿತ್ತು. ಸೊ ಇದು ಯಾವುದು ತೋರಿಸಿದ್ರು ನನಗೆ ಅಷ್ಟೊಂದು ಸ್ಯಾಟಿಸ್ಫೈ ಅನ್ನಿಸ್ತಾ ಇರಲಿಲ್ಲ. ಆ್ಯಂಡ್ ಇವಾಗ ಟ್ರೆಂಡಿಂಗಲ್ಲಿ ಓಡ್ತಾ ಇರೋದು ಈ ಥರ ಸ್ಯಾರಿ ಪಿಂಕ್ ಬಾರ್ಡರ್ದು. ಬಟ್ ನನಗಿದು ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಆ್ಯಂಡ್ ತುಂಬ ಅಂದರೆ ತುಂಬಾ ನೋಡಿದ್ವಿ, ಇಲ್ಲಂತೂ ನನಗೆ ಸ್ಯಾಟಿಸ್ಫೈ ಆಗಲೇ ಇಲ್ಲ, ತುಂಬ ಡಿಸಪಾಯಿಂಟ್ ಕೂಡ ಆಯಿತು. ಲೇಟರ್ ನಾನು ತೊಗೊಂಡಿರೋ ಪಿಕ್ಚರ್ಸ್ ಆಗಿರ್ಬೋದು, ಸ್ಕ್ರೀನ್ಶಾಟ್ಸ್ ಮುಂಚೆನೇ ಹೇಳ್ದಾಗಲೇ ಎಲ್ಲನೂ ತೆಗ್ದು ತೆಗ್ದು ನೋಡ್ತಾ ಇದ್ದೆ. ಈ ಥರ ಏನಾದರೂ ಸಿಗ್ಬೋದಾ ಇಲ್ಲಿ ಅಂತೆಲ್ಲ ಕೇಳಿ ತುಂಬಾ ಹುಡುಕಿದ್ವಿ, ಬಟ್ ಇಲ್ಲಿ ನಮ್ಗೆ ಆ ಥರ ಸಿಗಲಿಲ್ಲ. ಲೇಟರ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಹೇಳಿದಾಗ ಸೊ ಇನ್ನೂ ಒಂದು ಕೌಂಟರ್ ಇದೆ ಒಳಗಡೆ, ಅಲ್ಲಿ ಹೋಗಿ ಚೆಕ್ ಮಾಡಿ ಅಂತ ಹೇಳಿದ್ರು. ಸೊ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋದಾಗ್ಲೇ ಸ್ಟಾರ್ಟಿಂಗೇ ಒಂದು ಸ್ಯಾರಿ ತೋರಿಸಿದ್ರು. ಆ್ಯಂಡ್ ಈ ಸ್ಯಾರಿ ಪ್ರೈಸ್ ಬಂದು ಟ್ವೆಂಟಿ ತೌಸಂಡ್ ಅಂತ ಹೇಳಿದ್ರು. ಬಟ್ ಲಿಟ್ರಲಿ ಅಷ್ಟು ವರ್ತು ಇರಲಿಲ್ಲ.
ಗೈಸ್, ಕರ್ನಾಟಕ ಸಿಲ್ಕ್ಸಲ್ಲಿ ನೋಡಿದ್ವಿ, ನಮ್ಗೆ ಅಷ್ಟು ಇಷ್ಟ ಆಗಲಿಲ್ಲ. ಇವಾಗ ಬೇರೆ ಕಡೆ ಹೊರಡ್ತಾ ಇದ್ದೇವೆ. ಗೈಸ್, ನನಗೆ ಸ್ಯಾರಿ ತಗೊಡ್ತೀನಿ ಅಂತ ಬಂದು.
ಆ್ಯಂಡ್ ನನಗೆ ಸ್ಯಾರಿ ತೊಗೊಳ್ಳೋ ಮುಂಚೆನೇ ಇಲ್ಲಿ ಎಲ್ಲರೂ ಅವ್ರಿಗೆ ಏನೇನು ಸ್ಯಾರೀಸ್ ಬೇಕು ಎಲ್ಲ ಪರ್ಚೇಸು ಮಾಡಿ ಆ್ಯಂಡ್ ಬಿಲ್ಲಿಂಗು ಆಗ್ತಾಯಿದೆ. ನನಗಂತೂ ಫುಲ್ ಆಫ್ ಕನ್ಫ್ಯೂಷನ್ಸ್. ನಾನು ಎಕ್ಸ್ಪೆಕ್ಟ್ ಮಾಡಿರೋ ಥರ ಸ್ಯಾರಿ ಸಿಗುತ್ತೋ ಇಲ್ವೋ ಅಂದ್ಕೊಂಡು ಫೈನಲ್ ಇಲ್ಲೂ ಒಂದು ಕಡೆ ನೋಡಿದ್ವಿ, ಇಲ್ಲೂ ಇಷ್ಟ ಆಗಲಿಲ್ಲ. ನಾನು ಮತ್ತು ಪ್ರಶಾಂತ್ ಅವ್ರು ಕೂತ್ಕೊಂಡು ಯೋಚನೆ ಮಾಡ್ತಾಯಿದ್ವಿ, ಇಲ್ಲಿ ಸಿಗುತ್ತಾ ಇಲ್ಲ ಅಂತಂದರೆ ಬ್ಯಾಂಗ್ಳೂರ್ಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡು ಥಿಂಕ್ ಮಾಡ್ತಿದ್ವಿ. ಲೇಟರ್ ನಮಗೆ ಫೈನಲಿ ಸ್ಯಾರಿ ಸಿಕ್ಕೇ ಬಿಡ್ತು, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋ ಥರ ಸ್ಯಾರಿ. ಆ್ಯಂಡ್ ಇದರಲ್ಲೂ ಕೂಡ ಎರಡು ಥರ ಸ್ಯಾರಿನ ಚೂಸ್ ಮಾಡ್ಕೊಂಡಿದ್ವಿ. ಆ್ಯಂಡ್ ಎರಡನ್ನೂ ಟ್ರೈ ಮಾಡಿ ನೋಡೋಣ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡ್ವಿ. ನನಗೆ ಸ್ವಲ್ಪ ಲೈಟ್ ಕಲರಲ್ಲಿ ಇರಬೇಕಾಗಿತ್ತು, ಬಟ್ ಅದು ನನಗೆ ಸ್ವಲ್ಪ ಬ್ರೈಟಾಗಿ ಕಾಣಿಸ್ಬೇಕಾಗಿತ್ತು. ಆ್ಯಂಡ್ ಇವಾಗ ಈ ಸ್ಯಾರಿನ ಟ್ರೈ ಮಾಡ್ತಾ ಇದ್ದೀವಲ್ವ, ಇದನ್ನು ಕೂಡ ಚೆನ್ನಾಗಿ ಅನ್ನಿಸ್ತು. ಬಟ್ ಎಲ್ಲರೂ ಕೂಡ ಫಸ್ಟ್ಲಿ ಅದನ್ನೇ ಓಪನ್ ಮಾಡಿ ನೋಡಿದಾಗ ತುಂಬ ಚೆನ್ನಾಗಿದೆ ಅಂತ ಡಿಸೈಡ್ ಮಾಡಿ, ಸೊ ಇವಾಗ ಯಾವ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದೀನಿ ಅಂತ ಫೈನಲಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಅನಿಸುತ್ತೆ. ಸೊ ಇದನ್ನು ಟ್ರೈ ಮಾಡ್ಬೇಕಾದ್ರೆ ಅವ್ರು ಹೇಳ್ತಾ ಇದ್ರು, ನೀವು ಪ್ರೆಗ್ನೆಂಟಾ, ಆ ಥರ ಕಾಣಿಸೋದೇ ಇಲ್ಲ ಅಂತ. ಆಲ್ಮೋಸ್ಟ್ ನನಗೆ ಅರೌಂಡ್ ಇವಾಗ ಏಯ್ಟ್ ಮಂತ್ಸ್ ನಡೀತಾ ಇದೆ, ಸ್ಟಿಲ್ ಇನ್ನ ಅಂತಾರೆ ಪ್ರೆಗ್ನೆಂಟಾ ಅಂತ. ಆ್ಯಂಡ್ ಇವಾಗ ಎರಡು ಥರ ಸ್ಯಾರಿನೂ ಕೂಡ ನಾನು ಟ್ರೈ ಮಾಡಿ ನೋಡ್ತೀನಿ, ನಿಮಗೆ ಯಾವುದು ಚೆನ್ನಾಗಿ ಅನ್ನಿಸ್ತು ಅಂತ ನೀವು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದನ್ನು ಟ್ರೈ ಮಾಡಬೇಕಾದ್ರೇ ಎಲ್ಲರೂ ಹೇಳ್ತಾಯಿದ್ರು ಇದು ಬೇಡ, ಅದೇ ಇರಲಿ ಅದೇ ಇರಲಿ ಅಂತ ಹೇಳ್ತಾಯಿದ್ರು. ಆ್ಯಂಡ್ ಫಸ್ಟ್ಲಿ ಅದನ್ನ ನೋಡಿದ ತಕ್ಷಣ ಅದನ್ನೇ ನಮಗೆ ಇಷ್ಟ ಆಯಿತು. ಸೊ ಫಸ್ಟ್ is best ಅಂತ ನಾವು ಅದನ್ನೇ ಚೂಸ್ ಮಾಡ್ಕೊಂಡ್ವಿ. ನೀವು ಯಾರಾದರೂ ನಂತರನೇ ಚೂಸಿ ಇದ್ದೀರಾ, ಸೊ ಒಂದ್ಸಲ ಇಷ್ಟ ಆದರೆ ಅದು ಬೇಕೇ ಬೇಕು ಅಂತ ಅನ್ನೋರು ಅದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Because ನನಗಂತೂ ಹಾಗೇನೆ ಒಂದ್ಸಲ ಒಂದು ಇಷ್ಟ ಆದರೆ ಓ ಅದೇ ಇರಲಿ ಅಂತ ಫಿಕ್ಸ್ ಆಗಿಬಿಡ್ತೀನಿ.
ಓಕೆನಾ ಎಲ್ರಿಗೂ? ಇದು ಓಕೆ ಗೈಸ್, ಸೀರೆ ಎಲ್ಲ ತುಂಬ ಚೆನ್ನಾಗಿ ಬೇಗನೆ ಸಿಕ್ಬಿಡ್ತು.
ಆ್ಯಂಡ್ ಗೈಸ್, ಈ ಸ್ಯಾರಿ ಪ್ರೈಸ್ ಏನಾಗಿರ್ಬೋದು ಅನ್ನೋದನ್ನ ನೀವು ಗೆಸ್ ಮಾಡಿ ಕಮೆಂಟ್ ಮಾಡಿ. ಸೊ ಆ ಗೆಸ್ ಏನಾದರೂ ಕರೆಕ್ಟಾಗಿತ್ತು ಅಂದರೆ ನಾನು ಆ ಕಮೆಂಟ್ನ ಪಿನ್ ಕೂಡ ಮಾಡ್ತೀನಿ. ನಂದು ಸ್ಯಾರಿ ಫೈನಲೈಸ್ ಆದಮೇಲೆ ನಂಗೆ ಅರ್ಧ ಟೆನ್ಷನ್ ಕಡಿಮೆ ಆದಂಗೆ ಆಯಿತು. ಆ್ಯಂಡ್ ಅಕ್ಕ ಮತ್ತು ಅಮ್ಮ ಅವ್ರದ್ದೆಲ್ಲ ಇನ್ನೂ ಸ್ವಲ್ಪ shopping ಎಲ್ಲ ಇತ್ತು, ಎಲ್ಲ ಅದನ್ನು ಮುಗಿಸ್ಕೊತಾ ಇದ್ರು.
ಗೈಸ್, ಇನ್ನ ಸೀರೆ ನೋಡ್ತಾನೇ ಇದ್ದಾರೆ ನೋಡಿ. shopping ಅರ್ಧಕ್ಕೆ ಆಗಿದೆ, ಇನ್ನ ಪೂರ್ತಿ ಕಂಪ್ಲೀಟ್ ಆಗಿಲ್ಲ. ಸೊ ಹಾಗೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಇವಾಗ ಹೋಟೆಲ್ ಬಂದಿದೀವಿ. ನಮ್ಮಮ್ಮ.
ಆ್ಯಂಡ್ ಗೈಸ್, ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ shopping ಅಂತಲೇ ಬಂದ್ವಿ. ಹೋಲ್ ಡೇ ಅವತ್ತೆಲ್ಲ shopping ಡೇನೇ ಆಗಿತ್ತು. ಆ್ಯಂಡ್ ಮತ್ತೆ ಅದೇ ಪ್ಲೇಸಿಗೆ ಬಂದು ಇನ್ನೂ ಸ್ವಲ್ಪ ಸ್ಯಾರಿ shopping ಎಲ್ಲ ಮಾಡ್ಕೊಬೇಕಾಗಿತ್ತಂತೆ. ಡೈಲಿ ವೇರ್ಸ್ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಹೇಳ್ತಿದ್ರು. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊತಾ ಇದ್ರು.
Saanvi.
ಅಲ್ಲಿಗೆ ನಮ್ಮ shopping ಎಲ್ಲ ಮುಗಿಸಿ ನೆಕ್ಸ್ಟ್ ನನ್ನ ಸೀಮಂತಕ್ಕೆ ಇನ್ ಒನ್ ವೀಕ್ ಇದೆ ಅನ್ನೋ ಹಾಗೆ ನಾವು ಬ್ಯಾಂಗಲ್ shopping ಕೂಡ ಹೋಗಿದ್ವಿ. ಸೊ ಗೋಲ್ಡ್ ಪರ್ಚೇಸ್ ಮಾಡಬೇಕಾಗಿತ್ತಲ್ಲ, ಅದಕ್ಕೋಸ್ಕರ ನಾವು ಮಲ್ಬಾರ್ಗೆ ಹೋಗಿದ್ವಿ ಬ್ಯಾಂಗಲ್ಸ್ನ ಪರ್ಚೇಸ್ ಮಾಡೋಣ ಅಂತ. ಆ್ಯಂಡ್ ತುಂಬ ಅಂದರೆ ತುಂಬ ಡಿಸೈನ್ಸ್ನ ನೋಡಿದ್ವಿ. ನಾನು ಬೇರೆ ಇವಾಗ ಸ್ವಲ್ಪ ದಪ್ಪ ಆಗಿರೋದಕ್ಕೆ ಯಾವ ಬ್ಯಾಂಗಲ್ಸ್ ರೆಡಿಮೇಡ್ ಬ್ಯಾಂಗಲ್ಸ್ ಆಗ್ತಾನೇ ಇರಲಿಲ್ಲ. ಸೈಜೆಲ್ಲ ಸಲ ತುಂಬ ವೇರಿಯೇಷನ್ಸ್ ಆಗ್ತಾಯಿತ್ತು. ಆ್ಯಂಡ್ ನಾವು ತುಂಬ ಅಂದರೆ ತುಂಬಾ ಕಲೆಕ್ಷನ್ಸ್ನ ನೋಡಿದ್ವಿ. ಒಂದು ನಮ್ಗೆ ಇಷ್ಟ ಆದರೆ ಅದು ಸೈಜ್ ಆಗ್ತಾ ಇರಲಿಲ್ಲ, ಸೈಜ್ ಆದರೆ ಅದು ನಮ್ಗೆ ಇಷ್ಟ ಆಗ್ತಾ ಇರಲಿಲ್ಲ, ಇದೇ ಥರನೇ ಆಗ್ತಾ ಇತ್ತು. ಫೈನಲಿ ಒಂದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ಅಮ್ಮ ನೋಡ್ತಾ ಇದ್ದಾರಲ್ಲ ಅದೇನೆ ತುಂಬ ಅಂದರೆ ತುಂಬಾ ಬ್ಯೂಟಿಫುಲ್ ಆಗಿ ಸಿಕ್ತು ನಮಗೆ. ಸೊ ಅದನ್ನೇ ಫೈನಲೈಸ್ ಮಾಡ್ಕೊಂಡ್ವಿ. ವಿಡಿಯೋ ಎಂಡಲ್ಲಿ ಪಿಕ್ಚರ್ ಕೂಡ ಹಾಕ್ತೀನಿ ನೋಡಿ. ಅರೌಂಡ್ ಒಂದು ಫಾರ್ಟಿ ಗ್ರಾಮ್ ಇರೋ ಥರ ಬ್ಯಾಂಗಲ್ನ ಚೂಸ್ ಮಾಡ್ಕೊಂಡ್ವಿ. ಆ್ಯಂಡ್ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮಗೆಲ್ಲ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿ. See guys all in the next video. Until then keep watching Saanvi vlogs. Bye bye.